ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕಿರೋದನ್ನು ತಾವು ತಪ್ಪದೇ ನೋಡ್ಬೋದು. ಕಾರಣ ಏನಂದರೆ, ಹೊಸ ವಿಡಿಯೋ ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಷನ್ ಬರ್ತದೆ, ಆವಾಗ ವಿಡಿಯೋವನ್ನು ಓಪನ್ ಮಾಡಿ ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಸ್ವರೂಪಗಳು ಮತ್ತು ಅದರಲ್ಲಿರ್ತಕ್ಕಂಥ ವಿಧಗಳನ್ನು ಈಗಾಗಲೇ ನಾವು ಪ್ರತಿ ವಿಡಿಯೋಗಳಲ್ಲಿ, ಪ್ರತಿ ವರದಿಯಲ್ಲಿ ನಾವು ನಿಮಗೆ ಆದಷ್ಟು ಪ್ರಯತ್ನ ಮಾಡಿ ಮಾಹಿತಿಯನ್ನು ಸಂಗ್ರಹಿಸಿ ವಿಶೇಷ ಚೇತನರ ವಿಧಗಳನ್ನು ತಮಗೆ ಪ್ರಸ್ತುತಪಡಿಸ್ತಾ ಬರ್ತಾ ಇದೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಅದೇ ರೀತಿ ಇವತ್ತೊಂದು ವಿಶೇಷ ಚೇತನ ಸ್ವರೂಪ ಅಂದರೆ ಅಂಗವಿಕಲ ವಿಧಗಳಲ್ಲಿರ್ತಕ್ಕಂಥ ಒಂದು ವಿಧದ ಇಪ್ಪತ್ತೊಂದರಲ್ಲಿ ಅಂದರೆ ಇಪ್ಪತ್ತೊಂದು ವಿಧಗಳಲ್ಲಿ ಒಂದಾದಂಥ ಒಂದು ಅಂಗವಿಕಲ ಸ್ವರೂಪವನ್ನು ತಮಗೆ ಚ ಪ್ರಸ್ತುತಪಡಿಸ್ತಾ ಇದ್ದೀನಿ. ದಯವಿಟ್ಟು ತಾವು ಈ ಒಂದು ಗಮನಿಸಬೇಕು. ಅದರಲ್ಲಿ ಇವತ್ತಿನ ಅಂಗವಿಕಲತೆಯ ಸ್ವರೂಪ ಯಾವುದಂದರೆ ಮಸ್ಕ್ಯುಲರ್ ಡಿಸ್ಟ್ರೋಫಿಯಾ, ಅಂದರೆ ಸ್ನಾಯು ಕ್ಷಯ ಅಂತ ಇದರಲ್ಲಿ ಕನ್ನಡದಲ್ಲಿ ಇದ್ರದ್ದು ಟ್ರಾನ್ಸ್ಲೇಷನ್. ಸ್ನಾಯು ಕ್ಷಯ ಎಂಬುದು ಆನುವಂಶಿಕವಾಗಿ ಮತ್ತು ವೈದ್ಯಕೀಯವಾಗಿ ವೈವಿಧ್ಯಮಯವಾದ ಅಪರೂಪದ ನರ ಸ್ನಾಯುಕ ಕಾಯಿಲೆಗಳ ಗುಂಪಾಗಿದ್ದು, ಇದು ಕಾಲಾನಂತರದಲ್ಲಿ ಅಸ್ಥಿಪಂಜರದ ಸ್ನಾಯುಗಳ ಪ್ರಗತಿಶೀಲ ದೌರ್ಬಲ್ಯ ಹಾಗೂ ಸ್ಥಿತಿ ಸ್ಥಗಿತಕ್ಕೆ ಕಾರಣವಾಗುತ್ತದೆ. ಯಾವ ಸ್ನಾಯುಗಳು ಪ್ರಾಥಮಿಕವಾಗಿ ಪರಿಣಾಮ ಬೀರುತ್ತವೆ, ದೌರ್ಬಲ್ಯದ ಮಟ್ಟ, ಅವು ಎಷ್ಟು ವೇಗವಾಗಿ ಹದಗೆಡುತ್ತವೆ ಮತ್ತು ಲಕ್ಷಣಗಳು ಯಾವಾಗ ಪ್ರಾರಂಭವಾಗುತ್ತವೆ ಎಂಬುದು ಎಂಬುದರ ಮೇಲೆ ಅಸ್ವಸ್ಥತೆಗಳು ಭಿನ್ನವಾಗಿರುತ್ತವೆ. ಕೆಲವು ವಿಧಗಳು ಇತರ ಅಂಗಗಳಲ್ಲಿನ ಸಮಸ್ಯೆಯೊಂದಿಗೆ ಸಹ ಸಂಬಂಧ ಹೊಂದಿವೆ. ಇಲ್ಲಿ ಪೀಡಿತ ಸ್ನಾಯುಗಳಲ್ಲಿನ ಬಲಭಾಗ ಅಂಗಾಂಶವು ಅಸ್ತವ್ಯಸ್ತವಾಗಿದೆ ಮತ್ತು ಸಾಮಾನ್ಯ ಸ್ನಾಯುವಿಗೆ ಎಡಭಾಗದ ಹೋಲಿ ಹೋಲಿಸಿದರೆ ಡಿಸ್ಟ್ರೋಫಿನ್ ಹಸಿರು ಸಾಂದ್ರತೆ ಬಹಳ ಕಡಿಮೆಯಾಗಿದೆ. ಅಂದರೆ ವಿಶೇಷತೆ ಏನಂದರೆ ನರಸ್ನಾಯು ಔಷಧ. ಲಕ್ಷಣಗಳು ಏನು ಏನಂದರೆ ಹೆಚ್ಚುತ್ತಿರುವ ದುರ್ಬಲತೆ, ಅಸ್ಥಿಪಂಜರದ ಸ್ನಾಯುಗಳ ಸ್ಥಗಿತ, ನಡೆಯಲು ತೊಂದರೆ ಮತ್ತು ಅವಧಿ ದೀರ್ಘಕಾಲದ ಅವಧಿಯಾಗಿರ್ತದೆ. ವಿಧಗಳು ಏನಂದರೆ ಇದರಲ್ಲಿ ಡುಚೇನ್ ಸ್ನಾಯು ಸ್ನಾಯು ಸ್ನಾಯುಕ್ಷಯ, ಬೇಕರ್ ಸ್ನಾಯುಕ್ಷಯ.
ಫೆಸಿಯೋಸ್ಕಾಪುಲೋಹ್ಯೂಮರಲ್ ಸ್ನಾಯುಕ್ಷಯ, ಅಂಗಕವಚ ಸ್ನಾಯುಕ್ಷಯ, ಮಯೋಟೋನಿಕ್ ಸ್ನಾಯುಕ್ಷಯ ಸೇರಿವೆ. ಕಾರಣಗಳೆಂದರೆ genetic X link X linked ris recessive, autosomal possessive ಅಥವಾ ಆಟೋಸೋಮಲ್ ಡಾಮಿನೆಂಟ್. ರೋಗ ನಿರ್ಣಯದ ನಿರ್ಧಾರ ಜೆನೆಟಿಕ್ ಪರೀಕ್ಷೆ ಮತ್ತು ಚಿಕಿತ್ಸೆ, ಔಷಧ ಚಿಕಿತ್ಸೆ, ಭೌತ ಚಿಕಿತ್ಸೆ, ಕಟ್ಟುಪಟ್ಟಿಗಳು ಸರಿಪಡಿಸುವ ಶಸ್ತ್ರಚಿಕಿತ್ಸೆ, ನೆರವಿನ ವಾತಾಯನ. ಮುನ್ನರಿವು ಅಂದರೆ ಮುಂಚೆನೇ ಅರಿವು ಹೇಗೆ ಅಂದರೆ ನಿರ್ದಿಷ್ಟ ಅಸ್ವಸ್ಥತೆಯನ್ನು ಅವಲಂಬಿಸಿರುತ್ತದೆ. ಮೂವತ್ತಕ್ಕೂ ಹೆಚ್ಚು ವಿಭಿನ್ನ ಅಸ್ವಸ್ಥತೆಗಳನ್ನು ಸ್ನಾಯುಕ್ಷಯ ಎಂದು ವರ್ಗೀಕರಿಸಲಾಗಿದೆ. ಅವುಗಳಲ್ಲಿ ಡುಚೆನ್ ಸ್ನಾಯುಕ್ಷಯ ಎಂ ಡಿ ಎಂ ಡಿ ಸರಿಸುಮಾರು ಐವತ್ತು ಪ್ರತಿಶತ ಪ್ರಕರಣಗಳಲ್ಲಿ ಕಾರಣವಾಗಿದೆ ಮತ್ತು ನಾಲ್ಕು ವರ್ಷ ವಯಸ್ಸಿನ ಪುರುಷರ ಮೇಲೆ ಪರಿಣಾಮ ಬೀರುತ್ತದೆ. ಇತರ ಸಾಮಾನ್ಯ ಸ್ನಾಯುಗಳಲ್ಲಿ ಬೇಕರ್ ಸ್ನಾಯುಕ್ಷಯ, ಫೆಸಿಯೋಸ್ಕಾಪುಲೋಹ್ಯೂಮರಲ್ ಸ್ನಾಯುಕ್ಷಯ ಮತ್ತು ಮಯೋಟಾನಿಕ್ ಡಿಸ್ಟ್ರೋಫಿ ಸೇರಿವೆ. ಆದರೆ ಅಂಗಕವಚ ಸ್ನಾಯುಕ್ಷಯ ಮತ್ತು ಜನ್ಮಜಾತ ಸ್ನಾಯುಕ್ಷಯ ಹಲವಾರು ಸಾಮಾನ್ಯವಾಗಿ ಅತ್ಯಂತ ಅಪರೂಪದ ಆನುವಂಶಿಕ ಅಸ್ವಸ್ಥತೆಗಳ ಗುಂಪುಗಳಾಗಿವೆ. ಸ್ನಾಯುವಿನ ಡಿಸ್ಟ್ರೋಫಿಗಳು ಜೀನ್ಗಳಲ್ಲಿನ ರೂಪಾಂತರಗಳಿಂದ ಉಂಟಾಗುತ್ತವೆ. ಸಾಮಾನ್ಯವಾಗಿ ಸ್ನಾಯು ಪ್ರೋಟೀನ್ಗಳನ್ನು ತಯಾರಿಸುವಲ್ಲಿ ತೊಡಗಿರುವ ಜೀನ್ಗಳು. ಸ್ನಾಯು ಪ್ರೋಟೀನ್ ಡಿಸ್ಟ್ರೋಫಿನ್ ಹೆಚ್ಚಿನ ಸ್ನಾಯು ಕೋಶಗಳಲ್ಲಿ ಕಂಡುಬರುತ್ತದೆ ಮತ್ತು ಸ್ನಾಯುವಿನ ನಾರುಗಳನ್ನು ಬಲಪಡಿಸಲು ಮತ್ತು ಸ್ನಾಯುಗಳು ಸಂಕುಚಿತಗೊಂಡು ವಿಶ್ರಾಂತಿ ಪಡೆಯುವಾಗ ಅವುಗಳನ್ನು ಗಾಯದಿಂದ ರಕ್ಷಿಸಲು ಕೆಲಸ ಮಾಡುತ್ತದೆ. ಇದು ಸ್ನಾಯುವಿನ ಪೊರೆಯನ್ನು ಜೀವಕೋಶದೊಳಗಿನ ತೆಳುವಾದ ಸ್ನಾಯುವಿನ ತಂತುಗಳಿಗೆ ಸಂಪರ್ಕಿಸುತ್ತದೆ. ಡಿಸ್ಟ್ರೋಫಿನ್ ಸ್ನಾಯುವಿನ ರಚನೆಗೆ ಅವಿಭಾಜ್ಯ ಅಂಗವಾಗಿದೆ. ಡಿಸ್ಟ್ರೋಫಿನ್ ಅನುಪಸ್ಥಿತಿಯು ದುರ್ಬಲತೆಗಳಿಗೆ ಕಾರಣವಾಗಬಹುದು. ಆರೋಗ್ಯಕರ ಸ್ನಾಯು ಅಂಗಾಂಶಗಳನ್ನು ನಾರಿನ ಅಂಗಾಂಶ ಮತ್ತು ಕಬ್ ಕೊಬ್ಬಿನಿಂದ ಬದಲಾಯಿಸಬಹುದು. ಇದು ಬಲವನ್ನು ಉತ್ಪಾದಿಸಲು ಅಸಮರ್ಥತೆಗೆ ಕಾರಣವಾಗುತ್ತದೆ. ಉಸಿರಾಟ ಮತ್ತು ಹೃದಯ ರೋಗಗಳು ಸಹ ಸಂಭವಿಸಬಹುದು. ಈ ರೂಪಾಂತರಗಳು ಪೋಷಕರಿಂದ ಆನುವಂಶಿಕವಾಗಿರುತ್ತವೆ ಮತ್ತು ಆರಂಭಿಕ ಬೆಳವಣಿಗೆಯ ಸಮಯದಲ್ಲಿ ಸ್ವಯಂಪ್ರೇರಿತವಾಗಿ ಸಂಭವಿಸಬಹುದು. ಸ್ನಾಯುವಿನ ಡಿಸ್ಟ್ರೋಫಿಗಳು ಎಕ್ಸ್ ಲಿಂಕ್ಡ್ ರಿಸ್ ರಿಸೆಸಿವ್ ಮತ್ತು ಆಟೋಸೋಮಲ್ ರಿಸೆಸಿವ್ ಅಥವಾ ಆಟೋಸೋಮಲ್ ಪ್ರಾಬಲ್ಯವಾಗಿರಬಹುದು. ರೋಗ ನಿರ್ಣಯ ಹೆಚ್ಚಾಗಿ ರಕ್ತ ಪರೀಕ್ಷೆಗಳು ಮತ್ತು ಆನುವಂಶಿಕ ಪರೀಕ್ಷೆಯನ್ನು ಒಳಗೊಂಡಿರುತ್ತದೆ. ಸ್ನಾಯುಕ್ಷಯ ಗುಂಪಿನಿಂದ ಬರುವ ಯಾವುದೇ ಅಸ್ವಸ್ಥತೆಗೆ ಯಾವುದೇ ಚಿಕಿತ್ಸೆ ಇಲ್ಲ. ಜೀನ್ ಥೆರಪಿ, ಎಲಿವಿಡಿಸ್, ಆಂಟಿಸೆನ್ಸ್ ಔಷಧಗಳು, ಅಟಲ್ ಅಟೋಲುರೆಸ್, ಅಟೋಪ್ಲಿರ್ಸನ್ ಇತ್ಯಾದಿ ಸೇರಿದಂತೆ ಮೂಲ ಕಾರಣಗಳನ್ನು ಸರಿಪಡಿಸಲು ವಿನ್ಯಾಸಗೊಳಿಸಲಾದ ಹಲವಾರು ಔಷಧಗಳು ಪ್ರಸ್ತುತ ಲಭ್ಯವಿದೆ. ಬಳಸಲಾಗುವ ಇತರ ಔಷಧಿಗಳಲ್ಲಿ ಗ್ಲುಕೋಕಾರ್ಟಿಕಾಯ್ಡ್ಗಳು, ಡೆಫ್ಲಾಜಾಕೋರ್ಟ್, ವ್ಯಾಮ್ರೊಲೋನ್, ಕ್ಯಾಲ್ಸಿಯಂ ಚಾನೆಲ್ ಬಾಕ್ಸ್ ಬ್ಲಾಕರ್ಗಳು, ಡಿಲ್ಟಿಯಾಜೆಮ್. ಅಸ್ಥಿಪಂಜರ ಮತ್ತು ಹೃದಯ ಸ್ನಾಯುವಿನ ಅನುವತಿಯನ್ನು ಅವನತಿಯನ್ನು ನಿಧ ನಿಧಾನಗೊಳಿಸುತ್ತದೆ ಗೊಳಿಸಲು ರೋಗಗ್ರಸ್ತವಾಗುವಿಕೆಗಳು ಮತ್ತು ಕೆಲವು ಸ್ನಾಯು ಚಟುವಟಿಕೆಗಳನ್ನು ನಿಯಂತ್ರಿಸಲು ಆಂಟಿ ಕಾನ್ವ ಕಾನ್ವಸ್ ಕಾನ್ವಲ್ಸೆಂಟ್ಗಳು ಹಾಗೂ ಸಾಯುತ್ತಿರುವ ಸ್ನಾಯು ಕೋಶಗಳಿಗೆ ಹಾನಿಯನ್ನು ವಿಳಂಬಗೊಳಿಸಲು ಹಿಸ್ಟೋನ್ ಡಿ ಅಸಿಟೈಲೇಸ್ ಇನ್ಹಿಬಿಟರ್ಗಳು, ಗಿವಿನೋಸ್ಟಾಟ್ ಸೇರಿವೆ. ದೈಹಿಕ ಚಿಕಿತ್ಸೆ, ಕಟ್ಟುಪಟ್ಟಿಗಳು ಕಟ್ಟುಪಟ್ಟಿಗಳು ಮತ್ತು ಸರಿಪಡಿಸುವ ಶಸ್ತ್ರಚಿಕಿತ್ಸೆ ಕೆಲವು ರೋಗ ಲಕ್ಷಣಗಳಿಗೆ ಸರಿ ಸಹಾಯ ಮಾಡಬಹುದು, ಆದರೆ ಉಸಿರಾಟದ ಸ್ನಾಯುಗಳ ದೌರ್ಬಲ್ಯವಿರುವಲ್ಲಿ ಸಹಾಯಕ ವಾತಾ ವಾತಾಯನ ಅಗತ್ಯವಿರಬಹುದು. ಜೊತೆಗೆ ಫಲಿತಾಂಶಗಳು ನಿರ್ದಿಷ್ಟ ರೀತಿಯಲ್ಲಿ ಅಸ್ವಸ್ಥತೆಯನ್ನು ಅವಲಂಬಿಸಿರುತ್ತದೆ. ಅನೇಕ ಪೀಡಿತ ಜನರು ಅಂತಿಮವಾಗಿ ನಡೆಯಲು ಅಸಮರ್ಥರಾಗಿರುತ್ತಾರೆ. ಈ ನಿರ್ದಿಷ್ಟವಾದ ಡುಚೆನ್ ಸ್ನಾಯು ಕ್ಷಯವು ಜೀವಿತಾವಧಿಯನ್ನು ಕಡಿಮೆ ಮಾಡುತ್ತದೆ. ಸ್ನಾಯು ಕ್ಷಯವನ್ನು ಮೊದಲು ಹತ್ತ ಹದಿನೆಂಟುನೂರ ಮೂವತ್ತರ ದಶಕದಲ್ಲಿ ಚಾರ್ಲ್ಸ್ ಬೇಲ್ ವಿವರಿಸಿದರು. ಡಿಸ್ಟ್ರೋಫಿ ಎಂಬ ಪದವು ಗ್ರೀಕ್ ಪದಗಳಾದ ಡಿಸ್ನಿಂದ ಬಂದಿದೆ, ಇದರ ಅರ್ಥ ಇಲ್ಲ, ಅನ್ ಆನ್ ಮತ್ತು ಟ್ರೋಫ್ ಎಂದರೆ ಪೋಷಿಸು. ಚಿಹ್ನೆಗಳು ಮತ್ತು ಲಕ್ಷಣಗಳು. ಇದರಲ್ಲಿ ಬರ್ತಕ್ಕಂಥ ಚಿಹ್ನೆಗಳು ಏನಂತಂದರೆ ಸ್ನಾಯು ಸ್ನಾಯು ಕ್ಷಯಕ್ಕೆ ಹೊಂದಿಕೆಯಾಗುವ ಚಿಹ್ನೆಗಳು ಮತ್ತು ಲಕ್ಷಣಗಳು: ಪ್ರಗತಿಶೀಲ ಸ್ನಾಯು ಕ್ಷೀಣತೆ, ಕಳಪೆ ಸಮತೋಲನ, ಸ ಸ್ಕೋಲಿಯೋಸಿಸ್ ಚಿನ್ನ ಮೂಳೆಯ ಮತ್ತು ಬೆನ್ನಿನ ಅಸಹಜ ವಕ್ರತೆ, ಸ್ನಾಯುಗಳು ಸಂಕೋಚನವನ್ನು ಕೀಲುಗಳ ಚಲನೆಯ ಸೀಮಿತ ವ್ಯಾಪ್ತಿಗೆ ಕಾರಣವಾಗುತ್ತದೆ, ಸ್ನಾಯು ಸೆಳೆತ, ನಡೆಯಲು ಪ್ರಗತಿಶೀಲ ಅಸಮರ್ಥತೆ, ವಾಡ್ಲಿಂಗ್ ನಡಿಗೆ, ಡ್ಯುಚೆನ್ ಸ್ನಾಯು ಕ್ಷಯದಲ್ಲಿರುವಂತೆ ಗೋವರ್ಸ್ನ ಲಕ್ಷಣ, ಡ್ಯುಚೆನ್ ಸ್ನಾಯು ಕ್ಷಯದಂತೆ ಕರು ಕರುವಿನ ವಿರೂಪ, ಉಸಿರಾಟದ ತೊಂದರೆ, ಕಾರ್ಡಿಯೋ ಮಯೋಪತಿ. ಮತ್ತು ಕಾರಣಗಳೇನಂತಂದರೆ ಈ ಹೆಚ್ಚಿನ ಸ್ನಾಯುಗಳು ಆನುವಂಶಿಕವಾಗಿರುತ್ತವೆ. ವಿಭಿನ್ನ ಸ್ನಾಯುಗಳು ವಿಭಿನ್ನ ವಿವಿಧ ಅಂಶ ಆನುವಂಶಿಕ ಮಾದರಿಯನ್ನು ಅನುಸರಿಸುತ್ತದೆ. ಎಕ್ಸ್ ಲಿಂಕ್ಡ್ ಆಟೋಸೋಮಲ್ ರೆಸೆಸಿವ್ ಅಥವಾ ಆಟೋಸೋಮಲ್ ಡಾಮಿನೆಂಟ್. ಸಣ್ಣ ಶೇಕಡಾವಾರು ರೋಗಿಗಳಿಗೆ ಈ ಅಸ್ವಸ್ಥತೆಯು ಡಿ ನೋವು ರೂಪಾಂತರವಾಗಿ ಉಂಟಾಗಿರುತ್ತದೆ. ರೋಗ ನಿರ್ಣಯ ಏನ ಹೇಗೆಂದರೆ ಸ್ನಾಯು ಕ್ಷಯದ ರೋಗ ನಿರ್ಣಯವು ಸ್ನಾಯು ಬಯೋ ಬಯೋಪ್ಸಿ, ಕ್ರಿಯಾಟೈನ್ ಪಾಸ್ಟಿಕಿ ಫಾಸ್ಫೋಕಿನೇಸ್, ಎಲೆಕ್ಟ್ರೋಮಯೋಗ್ರಫಿ ಮತ್ತು ಜೆನೆಟಿಕ್ ಪರೀಕ್ಷೆಯ ಫಲಿತಾಂಶಗಳನ್ನು ಆಧರಿಸಿ ದೈಹಿಕ ಪರೀಕ್ಷೆ ಮತ್ತು ರೋಗಿಯ ವೈದ್ಯಕೀಯ ಇತಿಹಾಸವು ವೈದ್ಯರಿಗೆ ಸ್ನಾಯು ಕ್ಷಯದ ಪ್ರಕಾರವನ್ನು ನಿರ್ಧರಿಸಲು ಸಹಾಯ ಮಾಡುತ್ತದೆ. ನಿರ್ದಿಷ್ಟ ಸ್ನಾಯು ಗುಂಪುಗಳು ವಿವಿಧ ರೀತಿಯ ಸ್ನಾಯು ಕ್ಷಯದಿಂದ ಪ್ರಭಾವಿತವಾಗಿರುತ್ತದೆ. ನರಮಂಡಲದ ಬಿಳಿ ದ್ರವ ದ್ರವ್ಯವನ್ನು ನಿರ್ಣಯಿಸಲು ಮತ್ತು ಚಿಕ್ಕ ಹುಡುಗರಲ್ಲಿ ಮೆರೋಸಿನ್ ಮಟ್ಟವನ್ನು ಮಟ್ಟವನ್ನು ಅಳೆಯಲು ಎಂ ಆರ್ I ಅನ್ನು ಬಳಸಬಹುದು. ಚಿಕಿತ್ಸೆ ಚಿಕ್ಕ ಹುಡುಗರಲ್ಲಿ ಮೆರೋಸಿಸ್ ಅನುಪ್ ಅನುಪಸ್ಥಿತಿಯು ನರವೈಜ್ಞಾನಿಕ ಕೊರತೆಗಳು ಮತ್ತು ಬಿಳಿ ದ್ರವ್ಯದಲ್ಲಿನ ಬದಲಾವಣೆಗಳಿಗೆ ಕಾರಣವಾಗುತ್ತದೆ. ವರ್ಗೀಕರಣ ಅಸ್ವಸ್ಥತೆ ಹೆಸರು ಬೇಕರ್ ಸ್ನಾಯುಕ್ಷಯ. ಇದು ಏನಂತಂದರೆ M U gene D M D X. ಪ್ರಾರಂಭದ ವಯಸ್ಸು ಬಾಲ್ಯ. ಸ್ನಾಯುಗಳು ಬಾಧಿತವಾಗಿರುತ್ತವೆ. ದೂರದ ಅಂಗಗಳು ಸಾಮಾನ್ಯ ದೌರ್ಬಲ್ಯಕ್ಕೆ ತಿರುಗುತ್ತವೆ. ಮತ್ತು ವಿವರಣೆ ಏನಂತಂದರೆ ಡುಚೆನ್ ಸ್ನಾಯುಕ್ಷಯದ ಕಡಿಮೆ ತೀವ್ರ ರೂಪಾಂತರ ಪ್ರಧಾನವಾಗಿ ಹುಡುಗರ ಮೇಲೆ ಪರಿಣಾಮ ಬೀರುತ್ತದೆ. ಹೀಗಾಗಿ ಇದನ್ನು ನಾವು ಈಗ ಈಗ ನಾವು ಇದನ್ನು ಅರ್ಥೈಸ್ಕೊಳ್ಬೋದು. ರೋಗ ಲಕ್ಷಣಗಳಲ್ಲಿ ಸಾಮಾನ್ಯ ಸ್ನಾಯು ದೌರ್ಬಲ್ಯ ಮತ್ತು ಸಂಭಾವ್ಯ ಕೀಲು ವಿರೂಪಗಳು ಸೇರಿವೆ.
ರೋಗವು ನಿಧಾನವಾಗಿ ಮುಂದುವರಿಯುತ್ತದೆ ಮತ್ತು ಜೀವಿತಾವಧಿ ಕಡಿಮೆಯಾಗುತ್ತದೆ. ಜನ್ಮಜಾತ ಸ್ನಾಯುಕ್ಷಯವು ಹಲವಾರು ರೋಗ ಲಕ್ಷಣಗಳನ್ನು ಹೊಂದಿರುವ ಹಲವಾರು ಅಸ್ವಸ್ಥತೆಗಳನ್ನು ಒಳಗೊಂಡಿದೆ. ಸ್ನಾಯು ಕ್ಷೀಣತೆ ಸೌಮ್ಯ ಅಥವಾ ತೀವ್ರವಾಗಿರಬಹುದು. ಸೌ ಸಮಸ್ಯೆಗಳು ಅಜ್ ಅಸ್ಥಿಪಂಜರದ ಸ್ನಾಯುಗಳಿಗೆ ಸೀಮಿತವಾಗಿರಬಹುದು ಅಥವಾ ಸ್ನಾಯು ಕ್ಷೀಣತೆಯ ಮೆದುಳು ಮತ್ತು ಇತರ ಅಂಗ ವ್ಯವಸ್ಥೆಗಳ ಮೇಲೆ ಪರಿಣಾಮ ಬೀರಬಹುದು. ಇನ್ನು ಜನ್ಮಜಾತ ಸ್ನಾಯುಕ್ಷಯ ಬಹು ಇದು ಮೇಲೆ ಹುಟ್ಟಿದಾಗ ಸಾಮಾನ್ಯ ದೌರ್ಬಲ್ಯ ವ್ಯವಸ್ಥೆಗೆ ಪರಿಣಾಮ ಬೀರುವುದು. ಜನ್ಮಜಾತ ಸ್ನಾಯುಕ್ಷಯಗಳ ಹಲವಾರು ರೂಪಗಳು ಪ್ರೋಟೀನ್ಗಳಲ್ಲಿ ದೋಷಗಳಿಂದ ಉಂಟಾಗುತ್ತವೆ. ಇದು ಡಿಸ್ಟ್ರೋಫಿನ್ ಗ್ಲೈಕೋಪ್ರೋಟೀನ್ ಸಂಕೀರ್ಣ ಮತ್ತು ಸ್ನಾಯು ಕೋಶಗಳು ಮತ್ತು ಅವುಗಳ ಸುತ್ತಮುತ್ತಲಿನ ಸ್ನಾಯುಕೋಶಗಳು ಅವುಗಳ ಸುತ್ತಮುತ್ತಲಿನ ಜೀವಕೋಶ ರಚನೆ ನಡುವಿನ ಸಂಪರ್ಕಕ್ಕೆ ಸಂಬಂಧಿಸಿದೆ ಎಂದು ಭಾವಿಸಲಾಗಿದೆ. ಜನ್ಮಜಾತ ಸ್ನಾಯುಕ್ಷಯದ ಕೆಲವು ರೂಪಗಳು ಲೆಸ ಲೆಸೆನ್ಸೆಫಾಲಿ ಮತ್ತು ಹೈಡ್ರೋಸೆಫಾಲಸ್ನಂತಹ ತೀವ್ರವಾದ ಮೆದುಳಿನ ವಿಪ್ರ ವಿರೂಪಗಳನ್ನು ತೋರಿಸುತ್ತವೆ. ಮತ್ತು ಇನ್ನೊಂದು ಏನಂತಂದ್ರೆ ಮುಂದಿನದ ಒಂದು ಒಂದು ಥರದ ಡುಚೇನ್ ಸ್ನಾಯು ಕ್ಷ ಕ್ಷಯ ಎಕ್ಸ್ ಆರ್ ಬಾಲ್ಯದಲ್ಲಿರ್ತದೆ. ಉಸಿರಾಟದ ಸಾಮಾನ್ಯಗಳನ್ನು ಒಳಗೊಂಡು ದೂರದ ಅಂಗಗಳು ಸಾಮಾನ್ಯ ದೌರ್ಬಲ್ಯಕ್ಕೆ ಮುಂದುವರಿಯುತ್ತವೆ. ಈ ಒಂದು ಬಾಲ್ಯದ ಹೆಚ್ಚಾಗಿ ಕಂಡುಬರುವ ಸ್ನಾಯುಕ್ಷಯ ಕಾಯಿಲೆ ಮುಖ್ಯವಾಗಿ ಹುಡುಗರ ಮೇಲೆ ಪರಿಣಾಮ ಬೀರುತ್ತದೆ. ಸ್ತ್ರೀ ರೋಗಿಗಳಲ್ಲಿ ಸೌಮ್ಯ ಲಕ್ಷಣಗಳು ಕಂಡುಬರುವುದು ಸ್ನಾಯು ಕ್ಷೀಣಿಸುವಿಕೆಯಿಂದ ಇದು ನಿರೂಪಿಸಲ್ಪಟ್ಟಿದೆ. ಮಗು ನಡೆಯಲು ಬಾ ಪ್ರಾರಂಭಿಸಿದಾಗ ಕ್ಲಿನಿಕಲ್ ಲಕ್ಷಣಗಳು ಸ್ಪಷ್ಟವಾಗಿ ಕಂಡುಬರುತ್ತವೆ. ಹತ್ತನೇ ವಯಸ್ಸಿಗೆ ಮಗುವಿನ ಕಟ್ಟುಪಟ್ಟಿ ಕಟ್ಟುಪಟ್ಟಿಗಳು ಬೇಕಾಗಬಹುದು ಮತ್ತು ಹನ್ನೆರಡನೇ ವಯಸ್ಸಿಗೆ ಹೆಚ್ಚಿನ ರೋಗಿಗಳು ನಡೆಯಲು ಸಾಧ್ಯವಾಗುವುದಿಲ್ಲ. ವಿಶಿಷ್ಟ ಜೀವಿತಾವಧಿ ಹದಿನೈದರಿಂದ ನಲವತ್ತೈದು ವರೆಗೆ ಇರುತ್ತದೆ. ಈ ಜೀನ್ನಲ್ಲಿ ವಿರಳ ರೂಪಾಂತರಗಳು ಆಗಾಗ್ಗೆ ಸಂಭವಿಸುತ್ತವೆ. ಹೀಗಾಗಿ ಈ ಥರ ಒಂದು. ಆಮೇಲೆ ಡಿಸ್ಟಲ್ ಸ್ನಾಯುಕ್ಷಯ, ಇದು ಪ್ರಗತಿ ವಿಧಾನ ಜೀವಕ್ಕೆ ಅಪಾಯಕಾರಿಯಲ್ಲ. ದೂರದ ಸ್ನಾಯುಕ್ಷಯಗಳಲ್ಲಿ ಒಂದಾದ ವಿಯೋಸ್ ವಿಯೋಸಿ ಮಯೋಪತಿ ಕರು ಸ್ನಾಯುಗಳಲ್ಲಿ ಆರಂಭಿಕ ದೌರ್ಬಲ್ಯವನ್ನು ಉಂಟುಮಾಡುತ್ತದೆ ಮತ್ತು ಅಂಗಕವಚ ಸ್ನಾಯು ಕ್ಷಯ ಕ್ಷಯದ ಒಂದು ರೂಪಕ್ಕೆ ಕಾರಣವಾದ ಅದೇ ಜೀನ್ನಲ್ಲಿನ ದೋಷಗಳಿಂದ ಉಂಟಾಗುತ್ತದೆ. ಇನ್ನು ಮುಂದಿಂದು ಏನಂತಂದರೆ ಎಮೆರ್ ಡಿಫ್ ಡಿಫಸ್ ಸ್ನಾಯುಕ್ಷಯ. ಈ ಅಂಗದ ದೂರದ ಸ್ನಾಯುಗಳು, ಅಂಗಕವಚ, ಹೃದಯ ಬಾಲ್ಯದ ಆರಂಭಿಕ ಹದಿಹರೆಯದಲ್ಲಿ ವರ್ಷ ವರ್ಷಗಳಲ್ಲಿ ಇದು ಆರಂಭವಾಗ್ತದೆ. ರೋಗ ಲಕ್ಷಣಗಳಲ್ಲಿ ಸ್ನಾಯು ದೌರ್ಬಲ್ಯ ಮತ್ತು ಕ್ಷೀಣತೆ ಸೇರಿವೆ. ಇದು ದೂರದ ಅಂಗ ಸ್ನಾಯುಗಳಲ್ಲಿ ಪ್ರಾರಂಭವಾಗಿ ಅಂಗಕವಚ ಸ್ನಾಯುಗಳನ್ನು ಒಳಗೊಳ್ಳುತ್ತದೆ. ಹೆಚ್ಚಿನ ರೋಗಿಗಳು ಹೃದಯ ವಹನ ದೋಷಗಳು ಮತ್ತು ಆತ್ಮ ಅರ ಅರತೆ ಅರತ್ಮಿಯಾಗಳನ್ನು ಸಹ ಹೊಂದಿರುತ್ತಾರೆ. ಇನ್ನು ಮುಂದಿಂದು ಏನಂತಂದರೆ ಫೇಸಿಯಾಸ್ ಫೇಸಿಯೋಸ್ಕಾಫುಲೋಹ್ಯೂಮರಲ್ ಸ್ನಾಯುಕ್ಷಯ. ಇದೊಂದು ಇದೊಂದು ರೀತಿಯ ಇದು ಹದಿಹರೆಯ ಸಮಯದಲ್ಲಿರ್ತದೆ. ಇದು ಮುಖ, ಭುಜಗಳು, ಮೇಲಿನ ತೋಳುಗಳು ಮತ್ತು ಇತರ ಸ್ನಾಯುಗಳು ಮುಂದುವರಿಯುವುದು. ಈ ಮುಖ, ಭುಜಗಳು ಮತ್ತು ಮೇಲಿನ ತೋಳುಗಳ ಸ್ನಾಯುಗಳಲ್ಲಿ ಆರಂಭವಾದ ಪ್ರಗತಿಶೀಲ ದೌರ್ಬಲ್ಯವನ್ನು ಉಂಟುಮಾಡುತ್ತದೆ. ಹೆಚ್ಚುವರಿ ಸ್ನಾಯುಗಳು ಹೆಚ್ಚಾಗಿ ಪರಿಣಾಮ ಬೀರುತ್ತವೆ. ಬಾಧಿತ ವ್ಯಕ್ತಿಗಳು ತೀವ್ರವಾಗಿ ಅಂಗವಿಕಲರಾಗಬಹುದು. ಇಪ್ಪತ್ತು ಪ್ರತಿಶತ ಮತ್ತು ಐವತ್ತು ವರ್ಷ ವಯಸ್ಸಿನೊಳಗೆ ಗಾಲಿ ಕುರ್ಚಿಯ ಅಗತ್ಯವಿರುತ್ತದೆ. ಪ್ರಕರಣಗಳು ಸ್ವಯಂ ಪ್ರೇರಿತ ರೂಪಾಂತರಗಳನ್ನು ಒಳಗೊಂಡಿರುತ್ತವೆ. ಪುರುಷರಿಗೆ ಹೋಲಿಸಿದರೆ ಮಹಿಳೆಯರಲ್ಲಿ ನಗ್ಗುವಿನ ನುಗ್ಗುವಿಕೆ ಮತ್ತು ತೀವ್ರತೆ ಕಡಿಮೆ ಇರು ಇರುವಂತೆ ತೋರುತ್ತದೆ. ಇನ್ನು ಲಿಂಬ್ ಗರ್ಡಲ್ ಸ್ನಾಯುಕ್ಷಯ, ಇದು ಬಹು ಇದು ಯಾವುದು ಮೇಲಿನ ತೋಳುಗಳು ಮತ್ತು ಕಾಲುಗಳು. ವ್ಯಕ್ತಿಯು ಸಾಮಾನ್ಯವಾಗಿ ಸ್ವಲ್ಪ ಸಹಾಯದಿಂದ ಸಾಮಾನ್ಯ ಜೀವನವನ್ನು ನಡೆಸುತ್ತಾನೆ. ಅಪರೂಪದ ಹೃದಯ ಶ್ವಾಸಕೋಶದ ತೊಂದರೆಗಳು ಜೀವಕ್ಕೆ ಅಪಾಯಕಾರಿಯಾಗಬಹುದು. ಇನ್ನು ಮಯೋಟೋನಿಕ್ ಸ್ನಾಯು ಕ್ಷಯ ಈ ಪ್ರೌಢಾವಸ್ಥೆಯಲ್ಲಿರ್ತದೆ. ಅಸ್ಥಿಪಂಜರದ ಸ್ನಾಯುಗಳು, ಹೃದಯ ಮತ್ತು ಇತರ ಸ್ನಾಯುಗಳು, ಸ್ನಾಯು ಗುಂಪುಗಳು ಇದಕ್ಕೆ ಇರ್ತದೆ. ಮಯೋಟೋನಿಯ ಸ್ನಾಯುಗಳು ವಿಳಂಬ ವಿಶ್ರಾಂತಿ ಜೊತೆಗೆ ಸ್ನಾಯು ಕ್ಷೀಣತೆ ಮತ್ತು ದೌರ್ಬಲ್ಯವನ್ನು ಹೊಂದಿರುತ್ತದೆ. ತೀವ್ರತೆ ಮತ್ತು ಅಭಿವ್ಯಕ್ತಿಗಳಲ್ಲಿ ಬದಲಾಗುತ್ತದೆ ಮತ್ತು ಹೃದಯ, ಅಂತ ಅಂತಃಸ್ರಾವಕ ಅಂಗಗಳು ಮತ್ತು ಕಣ್ಣುಗಳು ಸೇರಿದಂತೆ ಅಸ್ಥಿಪಂಜರದ ಸ್ನಾಯುಗಳ ಜೊತೆಗೆ ಅನೇಕ ದೇಹದ ವ್ಯವಸ್ಥೆ ವ್ಯವಸ್ಥೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಇನ್ನು ಹೀಗೆ ಕೊನೆಯದಾಗಿ ಅಕ್ಯುಲೋಪಾರಲ್ ಪಾರಂಜಿಲ್ ಸ್ನಾಯುಕ್ಷಯ, ಇದು ಏನಂತಂದರೆ ವಿರಳವಾಗಿರುತ್ತದೆ. ಇದು ಕಣ್ಣಿನ ಸ್ನಾಯುಗಳ, ಮುಖ, ಗಂಟಲು, ಸೊಂಟ, ಭುಜಗಳು ಇವುಗಳಲ್ಲಿ ಪರಿಣಾಮ ಬೀರುತ್ತದೆ. ಈ ಒಂದು ಮಾಹಿತಿಯನ್ನು ಅಂತರ್ಜಾಲದಿಂದ ಪಡೆದು ತಮಗೆ ಸಲ್ಲಿಸಲು ಪ್ರಯತ್ನ ಮಾಡಲಾಗಿದೆ. ಇದನ್ನು ತಾವು ಗಮನಿಸಿ. ಇದೊಂದು ರೀತಿಯ ಅಂಗವಿಕಲತೆಯ ಸ್ವರೂಪವಾಗಿದ್ದು, ಸಂಬಂಧಿಸಿದ ವೈದ್ಯರನ್ನು ಕಂಡು ಆ ಅಂಗವಿಕಲ ಗುರುತಿನ ಚೀಟಿ ಯು ಡಿ ಐ ಡಿ ಪರೀಕ್ಷಿಸಿ ಪಡೆಯಬಹುದು ಅಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.